ನನ್ನ ಹೆಸರು ಓಂಕಾರ್, ನನ್ನ ತಂದೆ ಹೆಸರು ವಿಠಲ್. ನಮ್ಮ ತಂದೆಯವರು ಕೂಲಿ ಕೆಲಸವನ್ನು ಮಾಡುತ್ತಾರೆ. ನಾನು ಹತ್ತನೇ ತರಗತಿಯಲ್ಲಿ ಅಲ್ಪಸಂಖ್ಯಾತರ Morarji Desai ವಸತಿ ಶಾಲೆ, ರಾಮತೀರ್ಥ ನಗರ್, ಬೆಳಗಾವಿ ಶಾಲೆಯಲ್ಲಿ ಓದಿದ್ದೇನೆ. ನಾನು ಅಥಣಿ ತಾಲೂಕಿನಿಂದ ಈ ಶಾಲೆಗೆ ಬಂದಿದ್ದೇನೆ. ನಾನು ಹತ್ತನೇ ತರಗತಿಯಲ್ಲಿ ಒಟ್ಟು ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಐದುನೂರ ಎಂಬತ್ತೆಂಟು ಅಂಕಗಳನ್ನು ಗಳಿಸಿ ತೊಂಬತ್ನಾಲ್ಕು ಪಾಯಿಂಟ್ ಜೀರೋ ಎಂಟು ಶೇಕಡ ಅಂಕಗಳನ್ನು ಗಳಿಸಿದ್ದೇನೆ. ನಾನು ಕನ್ನಡ ವಿಷಯದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಪಡೆದಿದ್ದೇನೆ. ಇಂಗ್ಲೀಷ್ ವಿಷಯದಲ್ಲಿ ನೂರಕ್ಕೆ ತೊಂಬತ್ತೈದು ಅಂಕಗಳನ್ನು ಗಳಿಸಿದ್ದೇನೆ. ಹಿಂದಿ ವಿಷಯದಲ್ಲಿ ನಾನು ನೂರಕ್ಕೆ ನೂರು ಅಂಕಗಳನ್ನು ಗಳಿಸಿದ್ದೇನೆ. ಸೈನ್ಸ್ ವಿಷಯದಲ್ಲಿ ನಾನು ನೂರಕ್ಕೆ ಎಂಬತ್ತೈದು ಅಂಕಗಳನ್ನು ಗಳಿಸಿದ್ದೇನೆ. ಮ್ಯಾಥ್ಸ್ ಮ್ಯಾಥ್ಸ್ ವಿಷಯದಲ್ಲಿ ನಾನು ನೂರಕ್ಕೆ ಎಂಬತ್ತೆಂಟು ಅಂಕಗಳನ್ನು ಗಳಿಸಿದ್ದೇನೆ. ಸೋಷಿಯಲ್ ಸೈನ್ಸ್ ವಿಷಯದಲ್ಲಿ ನಾನು ನೂರಕ್ಕೆ ತೊಂಬತ್ತೇಳು ಅಂಕಗಳನ್ನು ಗಳಿಸಿ ಒಟ್ಟು ತೊಂಬತ್ನಾಲ್ಕು ಪಾಯಿಂಟ್ ಜೀರೋ ಎಂಟು ಅಂಕಗಳನ್ನು ಗಳಿಸಿ ಗಳಿಸಿದ್ದೇನೆ. ಕರ್ನಾಟಕ ಸರ್ಕಾರ ಮತ್ತು ಅಲ್ಪಸಂಖ್ಯಾತರ ಇಲಾಖೆಗೆ ತುಂಬ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೇನೆ.